Hello viewers, welcome to our channel Krishna Kuteera. ನಾನು ನಿಮ್ಮ ರೂಪ. ಇವತ್ತು ಮಕ್ಕಳಿಗೆ ಇಷ್ಟವಾದಂಥ ಚಾಕ್ಲೇಟ್ ಮತ್ತು ಬ್ರೆಡ್ ಬಳಸಿ ಒಂದು ಅದ್ಭುತವಾದ ತಿಂಡಿ ಮಾಡೋಣ. ಇದು ಮಾಡಲು ಬೇಕಾಗಿರುವಂಥದ್ದು 2 ಪೀಸ್ ಬ್ರೆಡ್ ಮತ್ತು ನಿಮಗೆ ಇಷ್ಟವಾದಂಥ ಚಾಕ್ಲೇಟ್. ಮೊದಲು ಚಾಕ್ಲೇಟನ್ನು ಸಣ್ಣದಾಗಿ ಪುಡಿ ಮಾಡಿ 2 ಬ್ರೆಡ್ ಮಧ್ಯೆ ಇಟ್ಟು ಒಂದು ಗ್ಲಾಸ್ ಅಥವಾ ಕಪ್ ಸಹಾಯದಿಂದ ರೌಂಡ್ ಶೇಪಲ್ಲಿ ಕತ್ತರಿಸಬೇಕು. ನಂತರ ಕತ್ತರಿಸಿದ ಬ್ರೆಡ್ಡನ್ನು ಕಡುಬನ್ನು ಲಟ್ಟಿಸುವ ಹಾಗೆ ಸುತ್ತಲೂ ಲಟ್ಟಿಸಿ ನಂತರ ಕಾದ ಎಣ್ಣೆಗೆ ಹಾಕಿ ಕರಿಯಬೇಕು. ಈಗ ಸ್ಟೌವನ್ನು ಲೋ ಫ್ಲೇಮಲ್ಲಿ ಇಟ್ಟು ಬ್ರೆಡ್ನ ಎರಡೂ ಬದಿ ಬ್ರೌನ್ ಕಲರ್ ಬರುವ ಹಾಗೆ ಕರೆದು ಒಂದು ಪ್ಲೇಟ್ಗೆ ತೆಗೆಯಬೇಕು. ಅಷ್ಟೇ, ಬಿಸಿ ಬಿಸಿಯಾದ ಕ್ರಿಸ್ಪಿ ಕ್ರಿಸ್ಪಿಯಾದ ಬ್ರೆಡ್ ಚಾಕ್ಲೇಟ್ ರೆಸಿಪಿ ರೆಡಿ.